ನಮಸ್ಕಾರ ಸ್ನೇಹಿತರೆ, ನಿಮಗೆ ಸ್ವಾಗತ ನಮ್ಮ ಯೂಟ್ಯೂಬ್ ಚಾನೆಲ್ಗೆ. ಇಂದು ನಾವು ತಿಳಿಸುವ ಅತಿ ಪ್ರಮುಖ ಪರಿಣಾಮಕಾರಿ ಮೂರು ಬೀಜಮಂತ್ರಗಳು. ಇವುಗಳನ್ನು ಉಪಯೋಗಿಸಿಕೊಂಡರೆ ನಿಮ್ಮ ಜೀವನದಲ್ಲಿ ಯಶಸ್ಸು ಮತ್ತು ಸಂತೋಷ ಬರಬಹುದು. ಆತ್ಮಶಕ್ತಿ ಹೆಚ್ಚಿಸುವುದು ಮತ್ತು ಭಾಗ್ಯವನ್ನು ಆಕರ್ಷಿಸುವುದಕ್ಕಾಗಿ ಈ ಮಂತ್ರಗಳನ್ನು ಬಹುಮಟ್ಟಿಗೆ ಪರಿಣಾಮಕಾರಿಯಾಗಿವೆ. ಮೊದಲನೆಯ ಬೀಜಮಂತ್ರ ಶುಕ್ರ ಬೀಜಮಂತ್ರ. ಮಂತ್ರ ಓಂ ಸೌಮ್ಯಾಯ ನಮಃ. ಶುಕ್ರಗ್ರಹದ ನಕಾರಾತ್ಮಕ ಶಕ್ತಿಯನ್ನು ಆಕರ್ಷಿಸಲು ಈ ಮಂತ್ರ ಬಹುಮಟ್ಟಿಗೆ ಉಪಯೋಗಿಸಬಹುದು. ಇದು ನೆಚ್ಚಿನ ಸೌಂದರ್ಯ, ಸಮೃದ್ಧಿ ಮತ್ತು ಸಂತೃಪ್ತಿಯನ್ನು ತರುತ್ತದೆ. ಆರ್ಥಿಕ ಸ್ಥಿತಿ ಉತ್ತಮವಾಗುತ್ತದೆ ಮತ್ತು ವೈವಾಹಿಕ ಸಂಬಂಧಗಳು ಗಟ್ಟಿಯಾಗುತ್ತವೆ. ಗುರುಬೀಜ ಮಂತ್ರ ಓಂ ಗುರುವೇ ನಮಃ. ಜ್ಞಾನ, ದಾರ್ಶನಿಕತೆ ಮತ್ತು ಮಾರ್ಗದರ್ಶನಕ್ಕಾಗಿ ಈ ಮಂತ್ರವನ್ನು ಧ್ಯಾನದಲ್ಲಿ ಅಥವಾ ದಿನಚರಿಯಲ್ಲಿ ಅಲಂಕರಿಸಬಹುದು. ಇದು ನಿಮ್ಮ ಮನಸ್ಸನ್ನು ಶಾಂತಿಗೊಳಿಸುತ್ತದೆ ಮತ್ತು ಯಶಸ್ಸು ತರುವ ಮಾರ್ಗಗಳನ್ನು ತಿಳಿಸುತ್ತದೆ. ವಿದ್ಯಾಭ್ಯಾಸದಲ್ಲಿ ಯಶಸ್ಸು ಮತ್ತು ವೃತ್ತಿ ಬೆಳವಣಿಗೆಗೆ ಸಹಾಯ ಮಾಡುತ್ತದೆ. ಮೂರನೇ ಬೀಜಮಂತ್ರ ಮಂಗಳ ಬೀಜಮಂತ್ರ. ಓಂ ಕ್ಲೀಂ ಭುಂ ಮಂಗಳಾಯ ನಮಃ. ಮಂಗಳ ಗ್ರಹವನ್ನು ಸಕ್ರಿಯಗೊಳಿಸುವ ಈ ಮಂತ್ರವು ಧೈರ್ಯ ಮತ್ತು ಶಕ್ತಿಯನ್ನು ಹೆಚ್ಚಿಸುತ್ತದೆ. ಹೊಸ ಆರಂಭಗಳು, ವ್ಯವಹಾರಗಳು ಮತ್ತು ಯೋಜನೆಗಳನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಲು ಇದು ಸಹಾಯ ಮಾಡುತ್ತದೆ. ಧೈರ್ಯ ಮತ್ತು ಉತ್ಸಾಹ ಹೆಚ್ಚಾಗುತ್ತದೆ. ಗೆಳೆಯರೇ, ಮಂತ್ರಗಳನ್ನು ಉಪಯೋಗಿಸುವ ವಿಧಾನ: ಪ್ರತಿದಿನವೂ ಬೆಳಗ್ಗೆ ಸರಳವಾಗಿ ಪಠಿಸಿ ಹೃದಯದಿಂದ ಧ್ಯಾನ ಮಾಡಿ. ಹೆಚ್ಚಿನ ಫಲಿತಾಂಶಕ್ಕಾಗಿ ಹನ್ನೊಂದು ಅಥವಾ ಇಪ್ಪತ್ತೊಂದು ಬಾರಿ ಜಪ ಮಾಡಿ. ಶುದ್ಧ ಮನಸ್ಸಿನಿಂದ ಮತ್ತು ಸಂತೋಷದಿಂದ ಮಂತ್ರಗಳನ್ನು ಓದಿ. ಈ ಮೂರು ಬೀಜ ಮಂತ್ರಗಳನ್ನು ನಿಮ್ಮ ದಿನಚರಿಯಲ್ಲಿ ಸೇರಿಸಿಕೊಂಡರೆ ಆಧ್ಯಾತ್ಮಿಕ ಶಕ್ತಿ ಮತ್ತು ಭಾಗ್ಯ ಹೆಚ್ಚಾಗುತ್ತದೆ. ಯಶಸ್ಸು, ಸಂತೋಷ ಮತ್ತು ಸಮೃದ್ಧಿ ನಿಮಗೆ ಅಂದಾಜು ಆಗುತ್ತದೆ. ಪ್ರಯತ್ನಿಸಿ, ಸತತವಾಗಿ ಅಭ್ಯಾಸ ಮಾಡಿ ನೋಡಿರಿ, ನಿಮ್ಮ ಬದುಕಿನಲ್ಲಿ ಬದಲಾವಣೆ ಬರುತ್ತದೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನಷ್ಟು ಉತ್ಸಾಹಭರಿತ ಕಥೆಗಳು ಮತ್ತು ಮಾಹಿತಿಗಾಗಿ ನಮ್ಮನ್ನು ಅನುಸರಿಸಿ. ಧನ್ಯವಾದಗಳು.